ಸ್ನೇಹಿತರೆ, dboss ಅಭಿಮಾನಿಗಳ ಕತೆ ಯಾವ ರೀತಿಯಾಗಿದೆ ಅಂದರೆ ನಾಯಕನಿಲ್ಲದ ಸಾರಥಿ ರೀತಿಯಾಗಿದೆ. ಅಂದರೆ dboss ಅಭಿಮಾನಿಗಳು ಮೀಡಿಯಾಗಳ ಮುಂದೆ ಮಾತಾಡ್ತಾ ಇದ್ರು, ನೀವು ನೋಡಿರ್ಬೋದು. ಮಾತಾಡಿದಾಗ ಅದು ಮುಂದೆ ಯಾವ ರೀತಿ ತಿರುಗತ್ತು ಅಂದರೆ, ಅವ್ರೇನಾರ ತಪ್ಪುಗಳನ್ನು ಮಾತಾಡಿದರೆ ಅವ್ರ ಮೇಲೆ FIR ಆಗ್ತಕ್ಕಂಥದ್ದು, ಮುಂದೆ ಏನೆಲ್ಲ ಅನಾಹುತಗಳಾಗ್ಬಿಡ್ತಾವೋ ಅನ್ನೋ ಒಂದು ಹಂತಕ್ಕೆ ಬಂದು ತಲುಪ್ತು dboss ಅಭಿಮಾನಿಗಳು ಮಾತಾಡ್ತಕ್ಕಂಥದ್ದು. ಆದರೆ ಸ್ವಾಮಿ, ಇವಾಗ ಯಾವ ರೀತಿ dboss ಅಭಿಮಾನಿಗಳು ಮೆಸೇಜ್ಗಳನ್ನು ಫಾರ್ವರ್ಡ್ ಮಾಡ್ತಾ ಇದ್ದಾರೆ ಅಂದರೆ, ಇತ್ತೀಚೆಗೆ ನೀವು ನೋಡಿರ್ಬೋದು, dboss ಅವರ ಮೇಲೆ, dboss ಅಭಿಮಾನಿಗಳ ಮೇಲೆ ಕೆಲವರು ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಏನು ಕೂಗಿದ್ದೇ ಕೂಗಿದ್ದು, ಅರ್ಚಿದ್ದೇ ಅರ್ಚಿದ್ದು. ಅದಕ್ಕೆ dboss ಅಭಿಮಾನಿಗಳು ಒಂದು ಮೆಸೇಜನ್ನು ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ಅದೇನಪ್ಪ ಅಂತಂದರೆ, ದಯವಿಟ್ಟು ಅವರು ಯಾವುದೇ ರೀತಿ ಪ್ರಚೋದನೆ ಕೊಡಲಿ, ನೀವು ಯಾರೂ ಮಾತಾಡೋಕ್ಕೆ ಹೋಗಬೇಡಿ. ಇವಾಗ dboss ಅವರು ಒಳಗಡೆ ಇದ್ದಾರೆ, ಜೈಲ್ ಒಳಗಡೆ, ಹೊರಗಡೆ ಬರಲಿ, ಆನಂತರ ಮಾತಾಡೋಣ. ಇವಾಗ ಮಾತಾಡಿದರೆ ನಾವು ಅದು ಬೇರೆ ರೀತಿ ತಿರುಗತ್ತವೆ. ದಯವಿಟ್ಟು ಯಾರು ಅವರ ಪ್ರಚೋದನಾ ಮಾತುಗಳಿಗೆ ಆನ್ಸರ್ ಮಾಡಬೇಡಿ. ಎಸ್, ಕರೆಕ್ಟಾಗಿದೆ, ನನಗೂ ಸರಿ ಅನ್ನಿಸ್ತು. ಏಕೆಂದರೆ ಇಂಥ ಟೈಮಲ್ಲಿ ತುಂಬ ಪ್ರಚೋದನೆಗಳು ಕೊಡ್ತಾರೆ, ಒಂದೊಂದು ಕಲ್ಲನ್ನು ಹೊಡೆಯೋಕ್ಕೆ ಪ್ರಯತ್ನಗಳನ್ನು ಪಡ್ತಾರೆ. ಏನು ಮಾತಾಡಬೇಡಿ, ನಿಮ್ಮ ನಿಮ್ಮ ಕೆಲಸಗಳನ್ನು ಮಾಡ್ತಾ ಹೊರಡಿ. dboss ಅವರು ಹೊರಗಡೆ ಬರೋಕ್ಕೆ ತುಂಬ ಜನ ಮಾಡ್ತಾ ಇದ್ದೀರಾ ದೇವ್ರ ಪೂಜೆ ಎಲ್ಲ. ಎಸ್, ಇವಾಗ ಅದೇ ಮೇನ್ ಮ್ಯಾಟ್ರಿಗೆ ಬಂದಿರತಕ್ಕಂಥದ್ದು ನಾನು. dboss ಅಭಿಮಾನಿಗಳು dboss ಅವರು ಹೊರಗಡೆ ಇರಬೇಕಾದ್ರೂ ಕೂಡ ದೇವಸ್ಥಾನಗಳಲ್ಲಿ dboss ಅವರ ಫೋಟೋಗಳನ್ನು ಕೊಟ್ಟು ಪೂಜೆಗಳನ್ನು ಮಾಡಿಸ್ತಿದ್ರು. ನೋಡಿದ್ದೀವಿ ನಾವು, ಬೇಜಾನ್ ವಿಡಿಯೋಗಳು ನೋಡಿದ್ದೀವಿ. ನಾನು ಕೂಡ ಮಾಡಿದ್ದೆ ವಿಡಿಯೋಗಳನ್ನು. dboss ಅಭಿಮಾನಿಗಳು ದೇವರ ಮುಂದೆ ಫೋಟೋನ ಇಟ್ಟು ಪೂಜೆ ಮಾಡಿಸಿದ್ದಾರೆ, ನಾನು ಕೂಡ ತುಂಬ ವಿಡಿಯೋಗಳನ್ನು ಮಾಡಿದ್ದೆ. ಆದರೆ ಇವಾಗ ಸದ್ಯಕ್ಕೆ ಬಳ್ಳಾರಿಲಿ ಏನಾಗಿದೆಯಪ್ಪ ಅಂದರೆ, dboss ಅವರು ಜೈಲಿಗೆ ಹೋದ್ಮೇಲೆ ಇತ್ತೀಚೆಗೆ ಒಂದು 3-4 ದಿನಗಳಲ್ಲಿ ದೇವರ ಮುಂದೆ ಫೋಟೋ ಇಟ್ಟು ಪೂಜೆ ಮಾಡಿಸಿದ್ದಾರೆ ಅಭಿಮಾನಿಗಳು. ಬೇಗ dboss ಅವರು ಜೈಲಿಂದ ಬರಲಿ ಅನ್ನುವಂಥ ಒಂದು ಆಸೆಯಿಂದ ಅದೇನು ಅವಾಗಿನಿಂದ ಮಾಡಿಸ್ಕೊಂಡು ಬಂದಿದ್ರು dboss ಅಭಿಮಾನಿಗಳು. ಆದರೆ ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಅಲ್ಲಿನ ಅರ್ಚಕರು, ಅಂದರೆ ಪೂಜೆ ಮಾಡ್ತಕ್ಕಂಥ ಅರ್ಚಕರನ್ನು ಆ ಆಡಳಿತ ಮಂಡಳಿಯವರು ಕೆಲಸದಿಂದ ತೆಗೆದುಹಾಕ್ಬಿಟ್ಟಿದ್ದಾರೆ. ನಮ್ಗೆ ಹೇಳ್ದೇನೆ ನೀನು ದೇವ್ರ ಮುಂದೆ Darshan ಅವರ ಫೋಟೋನ ಇಟ್ಟು ಪೂಜೆ ಮಾಡಿದ್ದೀರಾ ಅಂದ್ಬಿಟ್ಟು ಅವ್ರನ್ನ ಕೆಲಸನ ತೆಗೆದುಹಾಕಿದ್ದಾರೆ. ಇಲ್ಲಿ ಮತ್ತೆ ಇನ್ನೊಂದು ರೀತಿಯ ಭಯ ಸ್ಟಾರ್ಟ್ ಆಯಿತು dboss ಅಭಿಮಾನಿಗಳಿಗೆ. ಏನಪ್ಪ ಅಂದರೆ, ಹೆಂಗೋ dboss ಅವರ ಅಭಿಮಾನಿಗಳು ನಾವು ಅವ್ರ ಪೂಜೆಗಳನ್ನು ಮಾಡ್ಕೊಳ್ತಾ ಇದ್ವಿ ದೇವಸ್ಥಾನಗಳಲ್ಲಿ. ಈಗ ದೇವಸ್ಥಾನಗಳಲ್ಲೂ ಕೂಡ ನಿರ್ಬಂಧ ಮಾಡಾಕ್ಬಿಟ್ರಲ್ಲ. ಮತ್ತು ಇನ್ನು ಬೇರೆ ಪೂಜಾರಿಗಳು ಈ ರೀತಿ ಫೋಟೋಗಳನ್ನು ಇಟ್ಟು ಪೂಜೆ ಮಾಡೋಕ್ಕೆ ಹೆದರ್ಕೊಳ್ತಾರೆ ಅಲ್ವಾ? ಈ ರೀತಿ ಒಂದು ಮನಸ್ಥಿತಿಗೆ ಬಂದ್ಬಿಟ್ರು. ಓ, ಇದು ಕೂಡ ತಪ್ಪಾಗ್ಬಿಡ್ತಾ dboss ಅಭಿಮಾನಿಗಳಿಗೆ, ಇದು ಕೂಡ ನಿಲ್ಲಿಸ್ಬಿಡ್ತಾ ಇದ್ದಾರಾ ಅನ್ನುವಂಥ ಒಂದು ಸ್ಥಿತಿಗೆ ಬಂದ್ಬಿಟ್ರು, ಒಂದು ಭಯದ ವಾತಾವರಣಕ್ಕೆ ಬಂದ್ಬಿಟ್ರು dboss ಅಭಿಮಾನಿಗಳು. ಆದರೆ ಸ್ವಾಮಿ, ಇಲ್ಲೇ ಟ್ವಿಸ್ಟ್ ಇರ್ತಕ್ಕಂಥದ್ದು. ಈ ರೀತಿ ನೀವು ಮೆಸೇಜನ್ನು ಫಾರ್ವರ್ಡ್ ಮಾಡಿದ್ರೆ ಕರ್ನಾಟಕದಲ್ಲಿ ನಾವು ಯಾವ ರೀತಿ ಫಾರ್ವರ್ಡ್ ಮಾಡ್ತೀವಿ ಗೊತ್ತಾ ಅಂತ ಈಗ dboss ಅಭಿಮಾನಿಗಳು ಏನು ಮಾಡಿದ್ದಾರೆ ಅಂದರೆ, ಯಾರೋ ಅರ್ಚಕರು ಹೊರಗಡೆ ಬಂದಿದ್ದಾರೋ, ಅವರನ್ನು ಕೆಲಸದಿಂದ ತೆಗೆದುಹಾಕಿದಾರೋ, ಆ ಅರ್ಚಕರನ್ನು ಅವರಿಗೆ ಸದ್ಯಕ್ಕೆ ಅವರ ಫ್ಯಾಮಿಲಿಗೆ ಈಗೇನು ಅವ್ರಿಗೆ ಕೆಲಸ ಬಿಟ್ಟಿದ್ದಾರಲ್ವ, ಅಲ್ಲಿ ತೊಂದರೆ ಆಗುತ್ತಲ್ವ, ಅದನ್ನು ತುಂಬೋಕೆ ಅಭಿಮಾನಿಗಳು ಮುಂದಾಗಿದ್ದಾರೆ. ಅವರಿಗೆ ಸಹಾಯವನ್ನು ಮಾಡೋಕ್ಕೆ ಅಭಿಮಾನಿಗಳು ಮುಂದಾಗಿದ್ದಾರೆ. ಈಗ ನಿಜವಾಗ್ಲೂ ನೋಡು, ಇಂಥ ಒಳ್ಳೆ ಕೆಲಸಗಳನ್ನು ಮಾಡಬೇಕು. dboss ಅವರಿದ್ದಾಗ ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ರು ಹೊರಗಡೆ, ಆದರೆ ಇವಾಗ ಅವರ ಅಭಿಮಾನಿಗಳು ನಿಂತಿದ್ದಾರೆ. ನಾವೇನು ಕಡಿಮೆ? dboss ಅವರಿಂದ, dboss ಫೋಟೋದಿಂದ ಒಬ್ಬ ವ್ಯಕ್ತಿನ ಕೆಲಸಕ್ಕೆ ತೆಗೆದಾಕ್ಬಿಟ್ರೆ ನಾವು ಸುಮ್ಮನೆ ಇರ್ತೀವಾ ಅಂತ ಇವಾಗ ಅವ್ರಿಗೆ ಸಹಾಯವನ್ನು ಮಾಡೋಕ್ಕೆ ಮುಂದಾಗಿದ್ದಾರೆ. ಎಸ್, ಇಂಥ ಒಳ್ಳೆ ಕೆಲಸಗಳು ನಡಿಬೇಕು, ನಡೀಲಿ. ಹಾಗೆ dboss ಅವರು ಬೇಗ ಹೊರಗಡೆ ಬರ್ತಾರೆ ಅನ್ನೋದು ಕೂಡ dboss ಅಭಿಮಾನಿಗಳ ಆಸೆಯಾಗಿದೆ. ನೋಡೋಣ, ಮುಂದೆ ಕಾಯ್ದು ನೋಡೋಣ. ಎಸ್, ನಿಮ್ಗೇನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.